ಗೆಳೆಯರೆ, ಈಗಿನ ಸಂದರ್ಭದಲ್ಲಿ ನೀವು ನೋಡಿರುತ್ತೆ nerve weakness, ನರ ದೌರ್ಬಲ್ಯ ಭಾಳ ಕಾಮನು. ಹೇರ್ ಲಾಸ್, ಕೂದಲು ಉದುರೋಗ್ತಾ ಇರುತ್ತೆ. ಚಿಕ್ಕ ವಯಸ್ಸವರು 45 ವರ್ಷ, 50 ವರ್ಷ ಯಾಕೆ 35 ವರ್ಷ ಎಲ್ಲ ಬಾಳ್ಳಿ ಆಗ್ಬಿಟ್ಟಿರ್ತಾರೆ. ಹೇರ್ ಲಾಸ್ ಆಗುವಂಥದ್ದು, ಜೊತೆಗೆ ಸುಸ್ತಾಗುವಂಥದ್ದು, ಕಾನ್ಸಂಟ್ರೇಷನ್ ಸರಿಯಾಗಿ ಮಾಡೋಕ್ಕಾಗಲ್ಲ, ಕೆಲಸದ ಮೇಲೆ ಗಮನ ಇರಲ್ಲ, ಮನಸ್ಸಿರಲ್ಲ, ಸುಸ್ತು, ಒಂಥರ ಬೇಜಾರು. ಸೊ ಈ ರೀತಿಯ ಸಿಂಪ್ಟಮ್ಸ್ ಸಾಧಾರಣ ಯಾವ ಯಾವ ಸಂದರ್ಭದಲ್ಲಿ ಬರುತ್ತೆ ಅಂತ ವಿಡಿಯೋದ ಪೂರ್ತಿ ಹೇಳ್ತೀನಿ ಗೆಳೆಯರೆ. ಸಾಧಾರಣ macronutrients and micronutrients. Macronutrients ಯಾವುದು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಯಾವುದು, ಯಾವುದು ಡಿಫಿಷಿಯನ್ಸಿ ಆದರೆ ಯಾವ ರೀತಿಯ ಸಿಂಪ್ಟಮ್ಸ್ ಬರುತ್ತೆ, ಕೂದಲು ಏನಕ್ಕೆ ಚಿಕ್ಕ ವಯಸ್ಸಲ್ಲಿ ಉದುರೋಗ್ತಾ ಇದೆ, ನರ ದೌರ್ಬಲ್ಯ, nerve weakness ಏನಕ್ಕೆ ಚಿಕ್ಕ ಏಜಲ್ಲೇ ಬರ್ತಾ ಇದೆ, ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, ಮಕ್ಕಳಿಗೆ ಓದೋದ್ರಲ್ಲಿ ಗಮನ ಕೊಡೋಕ್ಕಾಗ್ತಿಲ್ಲ, ವರ್ಕಲ್ಲಿ ಕೆಲಸಗಾರರಿಗೆ ವರ್ಕಲ್ಲಿ ಗಮನ ಕೊಡೋಕ್ಕಾಗ್ತಿಲ್ಲ, ಕಾನ್ಸಂಟ್ರೇಷನ್ ಕಡಿಮೆ ಆಗ್ತದೆ, ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್. ಸೊ ಯಾವ ಯಾವ ಸಂದರ್ಭದಲ್ಲಿ ಅಂತ ಈ ವಿಡಿಯೋ ಪೂರ್ತಿ ಹೇಳ್ತೀನಿ ಗೆಳೆಯರೆ. ನಾನು ಡಾಕ್ಟರ್ ಮುರಳೀಧರ ಅಂತ. ನಾನು 60ಕ್ಕೂ ಹೆಚ್ಚು ವಿಡಿಯೋಗಳು ಮಾಡಿದ್ದೀನಿ. ನನ್ನ ವಿಡಿಯೋ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಇವಾಗಲೇ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ.